ನಮಸ್ತೆ. ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿಮದ್ದ ಕುಡಿಯುವುದು, ದುಡುಕಿ ಮತಿ ದಪ್ಪುವುದು, ತಪ್ಪನೊಪ್ಪನ್ನುವುದು, ಬದುಕೆಂಬುದಿದು ತಾನೆ ಮಂಕುತಿಮ್ಮ. ಹೌದು, ದುಡುಕಿ ಬುದ್ಧಿಗೆಡುವುದು, ತಪ್ಪನ್ನು ತಿದ್ದಿ ನಡೆಯುವುದು ಸಹಜ ಅಲ್ಲವೇ? ಇವತ್ತಿನ ವಿಷಯ ಇತ್ತೀಚೆಗಷ್ಟೇ ನಡೆದ ಒಂದು ಸತ್ಯ ಘಟನೆಯ ಕುರಿತು. ಮೊನ್ನೆಯಷ್ಟೇ, ಅಂದರೆ ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಕೇರಳದ ಪಾಲಕ್ಕಾಡಿನ ಸರಕಾರಿ ಶಾಲೆಯೊಂದರಲ್ಲಿ ಹನ್ನೊಂದನೆಯ ತರಗತಿಯ ವಿದ್ಯಾರ್ಥಿ ಪ್ರಾಂಶುಪಾಲರು ತನ್ನ ಫೋನನ್ನು ವಶಪಡಿಸಿಕೊಂಡರು ಅನ್ನುವ ಕಾರಣಕ್ಕಾಗಿ ರೋಷಗೊಂಡು ಏಕವಚನದಲ್ಲಿ ಸಂಬೋಧಿಸುತ್ತಾ, ಬೆರಳನ್ನು ತೋರಿಸುತ್ತಾ, ನಾನು ನಿನ್ನನ್ನು ಕೊಂದು ಬಿಡುತ್ತೇನೆ ಎಂದು ಪ್ರಾಂಶುಪಾಲರಿಗೆ ಕೊಲೆ ಬೆದರಿಕೆ ಹಾಕಿದಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಇದಾದ ವಾರದೊಳಗೆ ಮನಸ್ಸಿಗೆ ಆಪ್ತವಾದಂತಹ ಸುದ್ದಿಯೊಂದು ಬಂತು. ಅದೇನೆಂದರೆ, ಆ ಪ್ರಾಂಶುಪಾಲರು, ಆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಪಿ ಟಿ ಎ ಇವರೆಲ್ಲರೂ ಒಟ್ಟು ಸೇರಿ ಒಮ್ಮತದಿಂದ ಆ ಹುಡುಗನನ್ನು ಕ್ಷಮಿಸಿ, ತಿದ್ದಿ ಬುದ್ಧಿ ಹೇಳಿ ಅವರಲ್ಲಿ ಒಬ್ಬನನ್ನಾಗಿ ಸ್ವೀಕರಿಸಿ ಆಲಿಂಗಿಸಿಕೊಂಡರು ಅನ್ನುವಂಥದ್ದು. ಸ್ನೇಹಿತರೆ, ದೊಡ್ಡವರಾದ ನಾವು ಮಕ್ಕಳ್ಯಾಕೆ ಹೀಗೆ ವರ್ತಿಸುತ್ತಿದ್ದಾರೆ ಎಂದು ಯೋಚಿಸಬೇಡವೇ? ನಾನು ಇದೇ ವೃತ್ತಿಯಲ್ಲಿರುವ ಕಾರಣ ವಿದ್ಯಾರ್ಥಿಗಳ ಇಂತಹ ವಾರ್ತೆಗಳು ಮನಸ್ಸನ್ನು ಬಹಳಷ್ಟು ಕಾಡುತ್ತವೆ. ಹೆತ್ತವರಿಂದ ಅವರಿಗೆ ಸಿಗುವಂತಹ ಸಂಸ್ಕಾರಗಳು, ನೆರೆಹೊರೆಯವರಿಂದ ಬಂಧುಗಳಿಂದ ಅವರು ಕಲಿಯುವಂತಹ ಪಾಠಗಳು, ಸಮೂಹದಿಂದ ಗೆಳೆಯರಿಂದ ಅವರಿಗೆ ಸಿಗುವಂತಹ ಅನುಭವಗಳು, ಅವರು ಕಾಣುವಂತಹ ಸಿನಿಮಾಗಳು, ಅವರು ಫಾಲೋ ಮಾಡುವಂತಹ ಸೋಷಿಯಲ್ ಮೀಡಿಯಾಗಳು, ಅಪರಾಧವನ್ನೇ ಪ್ರತಿಬಿಂಬಿಸುವಂತಹ ಕೆಲವು ಟಿವಿ ಶೋಗಳು, ಅದೆಂತಹ ಮಾಹಿತಿಯಾದರೂ ಬೆರಳ ತುದಿಯಲ್ಲೇ ಲಭ್ಯವಿರುವಂತಹ ಹೇರಳವಾದ ಅವಕಾಶಗಳು ಒಂದೋ ಎರಡು, ಇವೆಲ್ಲವುಗಳ ಪ್ರಭಾವದಿಂದ ನಮ್ಮ ಮಕ್ಕಳು ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಅವರನ್ನು ತಿದ್ದಿ ಬುದ್ಧಿ ಹೇಳಿ ಅವರನ್ನು ಆಲಿಂಗಿಸಿಕೊಂಡದ್ದೇ ಆದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.